Hi friends, welcome back to my channel. ಇದು ನೋಡ್ರಿ, ಒಂದು ಪ್ಲೇಟ್ ಕವರ್ ಐತಿದೆ, ನಿವೇದ್ಯ ಮ್ಯಾಗ ಮುಚ್ಚೋದಂತಾರಲ್ಲ, ಹಳೇದೈದು ಆಗೈತ್ರಿ ಇದು. ಮಮ್ಮಿ ಹೆಣದಿದ್ದದ ಸ್ವಲ್ಪ ಹಳೇದಾಗೈತಿ, ಅದಕ್ಕೆ ಒಂದು ಇನ್ನೊಂದು ಹೊಸದು ಹೆಣಿಬೇಕಂತ ಹೇಳ್ಕ್ಯಾರ ಅನ್ಕೊಳಕತ್ ಭಾಳ ದಿನ ಆಗಿತ್ತು. ಹಂಗಾರೆ ಈಗ ಹೆಣದ್ರಾತ ವಿಡಿಯೋನು ಶೇರ್ ಮಾಡೋಕತ್ತತೆ ಅಂತ ಹೇಳ್ಕ್ಯಾರ ಹೆಣ್ಯಾಕತ್ತೇನೆ ನೋಡ್ರಿ. ಇದು ಇವ್ರ ನಡಕಿಲ್ಲ ಹಿಂಗೆ ಡಬಲ್ ಕಲರ್ ಅದು ಹಾಕಿ ಮಾಡ್ಯಾರಲ್ರಿ, ಹಿಂಗೇನು ಮಾಡಲ್ಲ, ಸಿಂಗಲ್ ಒಂದು ಪ್ಲೇನ್ ಉಲ್ಲನ್ ಅಂದ್ರೆ ವೈಟ್ ಒಳಗೆ ಅಷ್ಟೇ ಮಾಡ್ತೇನೆ. ನೋಡೋಣ ಬರ್ರಿ ಯಾವ ಥರ ಇರ್ತದೆ ಅಂತ ಹೇಳ್ಕ್ಯಾರ. ಇದಕ್ಕೆ ಅವ್ರ ಏನೋ ಕಮಲ್ ಹೂವು ಏನೋ ಅಂತಂತಾರೆ ರೀ ಅವರು, ಕಮಲ್ ಹೂ ಡಿಸೈನ್ ಅಂತಿದೆ. ಈ ಥರ ನೋಡ್ರಿ, ಈ ಥರ ದಾರ ತಗೊಂಡು ಇದು ಹಿಂಗೆ ಟೈಟಾಗಿ ಹಿಡ್ಕೋಬೇಕ್ರಿ. ಇಲ್ಲೇ ಹಿಡ್ಕೊಂಡು ಇಲ್ಲೇ ಏನಿರ್ತೈತಲ್ಲ ಇದನ್ನು ತೊಗೊಂಡ್ಕರ ಆಮ್ಯಾಗ ಇದು ದಾರಾನ ಹಿಂಗೆ ಮಾಡಿ ಇಲ್ಲೇ ತಕ್ಕೋಬೇಕ್ರಿ. ಇದನ್ನ ಇದು ನಾಟ್ ಆಕತಿ. ಆಮ್ಯಾಗ ಇದನ್ನ ಓಪನ್ ಮಾಡ್ಕೋಬೇಕು. ಅಕಸ್ಮಾತ್ ಇದು ನಿಮಗೆ ಗೊತ್ತಾಗಲಿಲ್ಲ ಅಂತಂದ್ರೆ ಒಂದು ಮೂರು ನಾಲ್ಕು ಚೈನ್ ಹಾಕ್ಕೊಂಡು ಜಾಯಿಂಟ್ ಮಾಡ್ಕೋದ್ರಿ. ಮೂರು ಚೈನ್ ಹಾಕ್ಕೊಳ್ಳೋಣ, ಎರಡು, ಆಮ್ಯಾಗ ಇಲ್ಲಿ ಟೋಟಲ್ ಹದಿನಾಲ್ಕು ರಿಂಗ್ ಇದು ಚೈ ಡಬಲ್ ಕ್ರೋಶ ಹಾಕ್ಕೋಬೇಕ್ರಿ. ಅಂದ್ರೆ ಈಗ ಮೂರು ಚೈನ್ ಹಾಕಿದ್ದೊಂದು ಇದೊಂದು, ಅಂದರೆ ಇನ್ನು ಹನ್ನೆರಡು ಹಾಕ್ಕೋಬೇಕು ನೋಡ್ರಿ. ಮೂರು ನಾಲ್ಕು ಐದು ಹದಿಮೂರು ಇದು ಹದಿನಾಲ್ಕು. ಇನ್ನೊಂದು ಸತಿ ಕೌಂಟ್ ಮಾಡ್ಕೋಬೇಕ್ರಿ. ಹಾಕೋ ಮುಂದೆ ಇದಾಗಿರ್ತಾವೆ, ಮತ್ತು ಹಂಗೆ ಹೆನ್ಕೊಂಡು ಅಂದ್ರೆ ಮುಂದೆ ಹೋಗಿ ತಪ್ಪಾಗ್ಬಿಡ್ತಾವೆ. ಅದಕ್ಕೆ ಇನ್ನೊಂದು ಸತಿ ಡಬಲ್ ಚೆಕ್ ಮಾಡ್ಕೋಬೇಕು. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಕರೆಕ್ಟ್ ಅದಾವೆ ರೀ. ಈಗ ಏನು ಮಾಡ್ಬೇಕಂತಂದ್ರೆ ಇದಿರ್ತೈತಲ್ಲ ಈ ದಾರ, ಇದನ್ನ ಹಿಡಿದು ಟೈಟಾಗಿ ಜಗ್ ಬಿಡ್ಬೇಕು ರೀ ಹಿಂಗೆ. ಅಂದರೆ ಎಷ್ಟು ಫಿಟ್ ಆಗಿಬಿಡ್ತೈತಿ ಇದು, ಟೈಟ್ ಆಗಿಬಿಡ್ತೈತೆ ರೀ. ಇಲ್ಲ ಅಂದ್ರೆ ಚೈನ್ ಹಾಕ್ಕೊಂಡಾಗ ಸ್ವಲ್ಪ ಲೂಸ್ ಬರ್ತೈತಲ್ಲ ನಡಕ್ಕೆ, ಹಂಗೆ ಏನಾಗಂಗಿಲ್ಲ ನೋಡ್ರಿ. ಇದನ್ನ ಹಿಂದೆ ಬಿಟ್ಕೋಬೇಕು ದಾರ. ಆಮ್ಯಾಗ ನೀವು ಫಿನಿಶಿಂಗ್ ಮಾಡ್ಕೊಳಕ್ಕೆ ಬರ್ತೈತ್ರಿ ಅದು. ಇಲ್ಲಿ ಏನೈತಲ್ಲ ಮೂರು ಚೈನ್ ತೊಗೊಂಡಿರ್ತೇವಲ್ಲ ರೀ, ಅಲ್ಲೇ ಜಾಯಿಂಟ್ ಮಾಡ್ಕೋಬೇಕ್ರಿ ಇದನ್ನ. ಮೂರನೇ ಚೈನಿಗೆ ಇಲ್ಲೇ ಜಾಯಿಂಟ್ ಮಾಡ್ಕೋಬೇಕ್ರಿ. ಮಾಡ್ಕೊಂಡ ಈಗ ಮತ್ತೆ ಮೂರು ಚೈನ ಇದು ಜಾಯಿಂಟ್ ಮಾಡ್ಕೊಂಡ ಜಾಗದಾಗ ಮತ್ತೊಂದು ಸತಿ ಡಬಲ್ ಕ್ರೋಶೆ. ಅಂದ್ರೆ ಈಗ ಫೋರ್ ಹದಿನಾಲ್ಕು ಹಾಕ್ಕೊಂಡಿವಲ್ರಿ, ಇವಕ್ಕೆ ಡಬಲ್ ಡಬಲ್ ಹಾಕೋಬೇಕ್ರಿ. ಇನ್ನು ಇಪ್ಪತ್ತೆಂಟು ಆಗ್ಬೇಕವ. ಒಂದೊಂದು ಡಬಲ್ ಕ್ರೋಶೆ ಒಳಗನು ಡಬಲ್ ಡಬಲ್ ಹಾಕ್ಕೊಂತ ಹೋಗ್ಬೇಕು ನೋಡ್ರಿ. ಈಗ ಎರಡಾದು, ಇದ್ರೊಳಗೆ ಮೂರು ನಾಲ್ಕು ಇಲ್ಲಿ ಐದು ಆರು, ಇಲ್ಲೇ ಎರಡು ಎಂಟು, ಹಿಂಗೆ ಪೂರ್ತಿ ಹಾಕೋತೇನೆ ರೀ. ಹಾಕೊಂಡು ಆಮ್ಯಾಗ ಸಿಗ್ತೇನೆ, ಯಾಕಂದ್ರೆ ವಿಡಿಯೋ ಲೆಂತ್ ಆಕತಿ ಸುಮ್ಮನೆ ಅದ್ರ ಸಲುವಾಗಿ ಇಲ್ಲಿ ತನಕ ಹಾಕೋಬೇಕು. ಪ್ರತಿಯೊಂದ್ರಾಗೂ ಡಬಲ್ ಡಬಲ್ ಹಾಕೋಬೇಕು ನೋಡ್ರಿ. ಇದು ಮೂರು ಚೈನ ಒಂದು ಡಬಲ್ ಕ್ರೋಶ ಅದ್ರಿ. ಅದು ಇಲ್ಲಿ ಗ್ಯಾಪ್ ಐತೆ ನೋಡ್ರಿ, ಇಲ್ಲಿ ಇಲ್ಲಿ ಕಾಣಿಸ್ತೈತಲ್ಲ, ಇವು ಗ್ಯಾಪ್ ಇಡ್ಬೇಕಾರೆ ಎರಡು ಚೈನ್ ತೊಗೋಬೇಕ್ರಿ. ಆ ಥರದ ಎರಡು ಚೈನ ಅಂದ್ರೆ ಟೋಟಲ್ ಐದು ಚೈನ್ ನೋಡ್ರಿ. ಇದು ಐದು ಚೈನು ಇಲ್ಲಾತ. ಆಮ್ಯಾಗ ಇದನ್ನು ಗ್ಯಾಪ್ ಇಡ್ಬೇಕ್ರಿ ಅದ್ರ ನೆಕ್ಸ್ಟದ್ದು. ಅದ್ರ ನೆಕ್ಸ್ಟಕ್ಕೆ ಮತ್ತೆ ಡಬಲ್ ಕ್ರೋಶ ಹಾಕೋಬೇಕು. ಮತ್ತು ಎರಡು ಚೈನ್ ಗ್ಯಾಪ್ ಇಟ್ಟು ಮತ್ತೆ ಇಲ್ಲಿಗೆ ಹಾಕೋಬೇಕ್ರಿ. ಇದೇ ಥರ ಸ್ವಲ್ಪ ಲೂಸ್ ಹಾಕೋರಿ ರೌಂಡ, ಅಂದ್ರೆ ಟೈಟ್ ಆಕೈತಿ. ಇಲ್ಲ ಒಂದು ಸ್ವಲ್ಪ ಟೈಟ್ ಬಂದ್ರೂ ಏನಿದಿಲ್ಲ, ಮುಂದಿನ ರೌಂಡ್ ಹೆಣ್ಕೊಂಡಂಗೆ ಅದೇ ತಾನ ಸರಿ ಆಗ್ತತ್ರ ಅದು. ಇದೇ ಥರ ನೋಡ್ರಿ, ಎರಡು ಚೈನ ಒಂದು ಇಲ್ಲೇ ಗ್ಯಾಪ್ ಮಾಡಿ ಅದ್ರ ನೆಕ್ಸ್ಟಕ್ಕೆ ಒಂದು ಮತ್ತೆ ಡಬಲ್ ಕ್ರೋಶ ಹಾಕೋಬೇಕು. ಈ ರೌಂಡ್ ಮುಗಿಸ್ತೀನಿ, ಮುಗಿಸ್ಕ್ಯಾರ ಮತ್ತೆ ಸಿಗ್ತಾನೆ ನೋಡಿ. ಈ ರೌಂಡ್ ಮುಗೀತು ನೋಡ್ರಿ. ಹಿಂಗೆ ಎರಡು ಚೈನ ಒಂದು ಒಂದು ಇಲ್ಲೇ ಗ್ಯಾಪ್ ಮಾಡಿ ಇಲ್ಲಿ ಕ ಡಬಲ್ ಕ್ರೋಶ ನೋಡ್ರಿ. ಇದೆ ಇದೇ ಥರ ಹಾಕೊಂಡು ರೌಂಡ್ ಕಂಪ್ಲೀಟ್ ಮಾಡೇನಿ ಇದನ್ನ. ಇಲ್ಲಿ ಸ್ಟಾರ್ಟಿಂಗ್ ಏನು ಐದು ಚೈನ್ ತೊಗೊಂಡಿರ್ತಾವಲ್ಲ ರೀ, ಇಲ್ಲಿ ಒಂದು ಎರಡು ಮೂರು ಐತಲ್ಲ, ಮೂರನೇ ಚೈನಿಗೆ ಇದು ಇಲ್ಲಿ ಎರಡು ಚೈನ್ ಹಾಕೋ, ಇಲ್ಲಿ ಒಂದು ಡಬಲ್ ಕ್ರೋಶ ಹಾಕೊಂಡು ಎರಡು ಚೈನ್ ಹಾಕೊಂಡೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಮೂರನೇ ಚೈನಿಗೆ ಇದನ್ನು ಜಾಯಿಂಟ್ ಮಾಡ್ಕೋಬೇಕು ನೋಡ್ರಿ. ಇನ್ನೇನು ಇದ್ರಾಗಿಂದ ಹಿಂಗೆ ಎಳ್ಕೊತೇವಲ್ಲ, ಇದನ್ನು ಡೈರೆಕ್ಟ್ ಇದ್ರಾಗ ಎಳ್ಕೊಂಬಿಡ್ಬೇಕ್ರಿ ಹಿಂಗೆ. ಇದು ಸ್ಲಿಪ್ ಸ್ಟಿಚ್ ಆತ. ಆಮ್ಯಾಗ ಇಲ್ಲೇನು ಗ್ಯಾಪ್ ಐತಲ್ಲ, ಇಲ್ಲಿಗೆ ಮತ್ತೊಂದು ಸ ಸ್ಲಿಪ್ ಸ್ಟಿಚ್ ಹಾಕೋಬೇಕು. ಇಲ್ಲಿ ಜಾಯಿಂಟ್ ಆಕೈತ್ರಿ ಇದು. ಇಲ್ಲಿ ಮೂರು ಚೈನ್ ಹಾಕೋಬೇಕು. ಈಗ ಜಾಯಿನ್ ಮಾಡ್ಕೊಂಡು ಮೂರು ಚೈನ್ ಹಾಕ್ಕೊಂಡೇವಲ್ರಿ. ಆಮ್ಯಾಗ ಮೂರು ಡಬಲ್ ಕ್ರೋಶ ಹಾಕೋಬೇಕ್ರಿ ಅಲ್ಲೇ. ಅಂದ್ರೆ ಮೂರು ಚೈನದ್ದೊಂದು ಮೂರು ಡಬಲ್ ಕ್ರೋಶ ಒಟ್ಟು ನಾಲ್ಕು ಅದು ರೀ. ಈ ಪ್ರತಿಯೊಂದು ಏನು ಗ್ಯಾಪ್ ಬರ್ತಾವಲ್ರಿ ಅಲ್ಲೇ ನಾಲ್ಕು ನಾಲ್ಕು ನೋಡಿರಿ ಡಬಲ್ ಕ್ರೋಶ ಹಾಕೊಂತ ಹೋಗ್ಬೇಕು. ಚೈನ್ ಇಲ್ಲ ಏನಿಲ್ಲ, ಕಂಟಿನ್ಯೂ ಒಂದೊಂದು ಗ್ಯಾಪ್ನಾಗನು ನಾಲ್ಕು ನಾಲ್ಕು ಡಬಲ್ ಕ್ರೋಶನ ಹಾಕ್ಬೇಕು ರೀ ಕಂಟಿನ್ಯೂ. ನಡಕ್ಕೆ ಚೈನ್ ಅದು ಏನೂ ಇಲ್ಲರಿ ಇದಕ್ಕೆ, ಬರೀ ಡಬಲ್ ಕ್ರೋಶನ ನಾಲ್ಕು ನಾಲ್ಕು ಹಾಕೊಂತ ಹೋಗ್ಬೇಕು ನೋಡಿರಿ ಪ್ರತಿಯೊಂದ್ರಾಗು. ಕಂಟಿನ್ಯೂ ಹಿಂಗೆ ಐತಿ ಇದು ರೌಂಡ. ಅದು ವಿಡಿಯೋ ಮಾಡುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತಂತ ಹೇಳ್ಕ್ಯಾರ ಮತ್ತು ವಾಯ್ಸ್ ಓವರ್ ಕೊಡಾಕತ್ತೇನೆ ನೋಡಿ. ಇದು ರೌಂಡ್ ಕಂಪ್ಲೀಟಾಗಿ ಮತ್ತು ಜಾಯಿನ್ ಮಾಡ್ಕೊಂಡೇನು ನೋಡಿರಿ. ಮೂರು ಚೈನ್ ತೊಗೊಂಡು ಮತ್ತು ಅಲ್ಲಿ ಮತ್ತೊಂದು ಡಬಲ್ ಕ್ರೋಶೆ ಎರಡು ಅದು. ಈಗ ಇನ್ನೆರಡು ಡಬಲ್ ಕ್ರೋಶೆ ಹಾಕೋಬೇಕ್ರಿ, ನಾಲ್ಕು ಆಗ್ಬೇಕಲ್ಲ. ಇವೆರಡು ಡಬಲ್ ಕ್ರೋಶೆ ನಾಲ್ಕು ಅದು ರೀ. ಫಸ್ಟ್ ರೌಂಡ್ ಒಳಗೆ ಕಂಟಿನ್ಯೂ ಹಾಕೊಂತ ಹೋಗಿದ್ದು ರೀ ಡ ನಾಲ್ಕು ನಾಲ್ಕು ಡಬಲ್ ಕ್ರೋಶನ. ಈಗ ಈ ರೌಂಡ್ ಒಳಗೆ ಏನಾಕೈತಿ, ನಾಲ್ಕು ಡಬಲ್ ಕ್ರೋಶ ಆದಿಂದ ಒಂದು ಚೈನ್ ತೊಗೊಳೋದು ಬರ್ತೈತೆ ನೋಡಿರಿ. ಒಂದು ಚೈನ್ ತೊಗೋಬೇಕಿದ್ರಾಗ ನೋಡಿರಿ, ಈಗ ಒಂದು ಚೈನ್ ತೊಗೊಂಡು ಒಂದು ಸ್ವಲ್ಪ ವೈಸ್ ಡಿಸ್ಟರ್ಬೆನ್ಸ್ ಐತ್ರಿ, ಅದಕ್ಕೆ ವಾಯ್ಸ್ ಓವರ್ ಕೊಡತ್ತೇನೆ. ನಾಲ್ಕು ಡಬಲ್ ಕ್ರೋಶೆ ಒಂದು ಚೈನ್ ನೋಡಿರಿ. ಈ ರೌಂಡ್ ಮುಗೀತು ನೋಡಿರಿ. ಈಗ ಇದನ್ನ ಇಲ್ಲೇ ಜಾಯಿಂಟ್ ಮಾಡ್ಕೋಬೇಕು.
ಹಿಂಗೆ ಮಾಡಿ ಸ್ಲಿಪ್ ಸ್ಟಿಚ್ ಮಾಡ್ಕೋಬೇಕ್ರಿ. ಮತ್ತು ಈಗಿಲ್ಲೇ ಕಣ್ ಮುಂದೆ ಹೋಗ್ಬೇಕು, ಸೆಂಟ್ರಿಗೆ ಇಲ್ಲಿ ಬರ್ಬೇಕು ರೀ. ಮತ್ತು ಮೂರು ಚೈನ್ ರೀ, ಮತ್ತು ಡಬಲ್ ಕ್ರೋಶೆ. ಈಗ ಇಲ್ಲೇ ಒಂದು ಚೈನ್ ಹಾಕಿದ್ದು ಅಲ್ರಿ, ಈಗ ಎರಡು ಚೈನ್ ಹಾಕ್ಬೇಕು ನೋಡ್ರಿ. ಮತ್ತು ಇಲ್ಲಿ ಸೆಂಟ್ರಿಗೆನ ನಾಲ್ಕು ಡಬಲ್ ಕ್ರೋಶೆ ಹಾಕ್ಕೋಬೇಕು. ಎರಡು ಚೈನ್ ಇಲ್ಲಿ ಮತ್ತು ನಾಲ್ಕು ಡಬಲ್ ಕ್ರೋಶೆ. ನಾಲ್ಕು ಡಬಲ್ ಕ್ರೋಶೆ, ಎರಡು ಚೈನ್. ಹಿಂಗೆ ನೋಡ್ರಿ. ಇದು ಫಸ್ಟ್ ಇಲ್ಲಿ ಒಂದು ಚೈನ್ ಹಾಕ್ಕೊಂಡು ಈಗ ಎರಡು ಚೈನ್ ಹಾಕೋತೇವಲ್ರಿ. ಇದೇ ಥರ ಈ ರೌಂಡ ಕಂಪ್ಲೀಟ್ ಮಾಡ್ಬೇಕು ನೋಡಿ. ರೌಂಡ್ ಮುಗೀತು ನೋಡ್ರಿ ಫ್ರೆಂಡ್ಸ್. ಪ್ರತಿ ಸತಿನೂ ಇಲ್ಲಿ ಮೂರನೇ ಚೈನ್ ಮೂರು ಚೈನ್ ಹಾಕೊಂಡಿರ್ತೇವಲ್ಲ, ಇಲ್ಲೇ ಜಾಯಿಂಟ್ ಮಾಡ್ಕೋದಿರ್ತೈತಲ್ಲ, ಜಾಯಿಂಟ್ ಮಾಡ್ಕೋಬೇಕು. ಮತ್ತು ಸೇಮ್ ಇಲ್ಲೇ ಸೆಂಟ್ರಿಗೆ ಬರ್ಬೇಕು. ಮತ್ತು ಮೂರು ಚೈನ, ಮೂರ ಡಬಲ್ ಕ್ರೋಶೆ. ಈಗ ಮೂರು ಚೈನ್ ಹಾಕೋಬೇಕು ನೋಡ್ರಿ. ಇಲ್ಲಿ ಒಂದು ಹಾಕ್ಕೊಂಡು, ಇಲ್ಲಿ ಎರಡು ಹಾಕ್ಕೊಂಡು, ಈಗ ಮೂರು ಹಾಕ್ಕೊಳತ್ತೀವಿ ನೋಡ್ರಿ. ಸೇಮ ಇಲ್ಲಿ ನಾಲ್ಕನ ಹಾಕ್ಕೊಳ್ಳೋದ ಡಬಲ್ ಕ್ರೋಶೆ. ಮೂರು ಚೈನ್ ಇದೇ ಥರ ನೋಡ್ರಿ. ಮತ್ತೇನಿಲ್ಲ ಇದ್ರೊಳಗೆ. ಇಲ್ಲಿ ನಾಲ್ಕು ಡಬಲ್ ಕ್ರೋಶೆ, ಮೂರು ಚೈನ, ನಾಲ್ಕು ಡಬಲ್ ಕ್ರೋಶೆ, ಮೂರು ಚೈನ, ಇದೇ ಥರ ಕಂಟಿನ್ಯೂ ಮಾಡ್ಬೇಕ್ರಿ. ಅಂದ್ರೆ ಇದು ಬರ್ಬರ್ತಾ ಹಿಂಗೆ ಸ್ಪ್ರೆಡ್ ಆಗ್ಬೇಕಲ್ರಿ, ಅದಕ್ಕೆ ಇಲ್ಲಿ ಚೈನ್ಗಳು ಜಾಸ್ತಿ ಮಾಡ್ಕೊಂತ ಹೋದಂಗೆ ಏನಾಗ್ತೈತಿ, ಇದು ಸೈಜ್ ದೊಡ್ಡದಾಕೊಂತ ಹೋಗ್ತೈತಿ, ಹಿಂಗೆ ಇದು ಬರಂಗಿಲ್ಲ. ಈ ರೌಂಡ್ ಕಂಪ್ಲೀಟ್ ಮಾಡ್ತೇನೆ ರೀ, ನೆಕ್ಸ್ಟ್ ಸಿಗ್ತೇನೆ ನೋಡ್ರಿ. ಇದಿಷ್ಟು ಗ್ರೀನ್ ಐತಲ್ಲ ಫ್ರೆಂಡ್ಸ್, ಇದಿಷ್ಟು ಆಗೈತ್ರಿ ಈಗ ನಂದು. ಈಗ ನೋಡ್ರಿ ಸೈಜ್, ನಾನು ಸ್ವಲ್ಪ ಲೂಸ್ ಏನೈತೇನಲ್ಲ ನಂದಲೇ ಅರ್ಧಕ್ಕೆ ನಂದಕ್ಕೆ ಸೈಜ್ ಸ್ವಲ್ಪ ಇದು ಬಂದೈತಿ. ಮೊದ್ಲು ನಮ್ಮ ಮಮ್ಮಿ ಒಂದು ಸ್ವಲ್ಪ ಟೈಟನೇ ಹೆಣಿತಿದ್ರ ಸೈಜ್ ನೋಡ್ರಿ ಎಷ್ಟು ಡಿಫ್ರೆನ್ಸ್ ಬಂದೈತಿ ಇದಕ್ಕೆ ಇದಕ್ಕೆ. ಈಗ ಇಷ್ಟ ಗ್ರೀನ್ ಐತಲ್ಲ, ಇಷ್ಟ ಆಗೈತೆ ರೀ ಪಾರ್ಟ್ ನಂದು. ಮತ್ತು ಇಲ್ಲಿ ವೈಟ್ ಇನ್ನೊಂದು ಲೈನನ್ನು ಏನು ಮಾಡ್ಯಾರ ಅವ್ರ, ನಾಲ್ಕು ಚೈನ್, ನಾಲ್ಕು ಕಂಬ ಮತ್ತು ಮೂರು ಚೈನನ್ನು ಹಾಕ್ಕೊಂಡಾರ ಸೇಮ್.
ಇಲ್ಲಿ ಗ್ರೀನ್ ಐತಲ್ಲ, ಈಗ ಇಷ್ಟ ಏನದೆ ನಾನು ವೈಟನ್ನು ಒಂದು ಲೈನ್ ಹಿಂಗೆ ನೋಡ್ರಿ. ಇದು ವೈಟನ್ನು ಇನ್ನೊಂದು ಲೈನ್ ಹಾಕ್ಯಾರಲ್ಲ ಅವ್ರು, ಸೇಮ್ ಹಂಗೆ ನಾಲ್ಕು ಡಬಲ್ ಕ್ರೋಶೆ ಮೂರು ಚೈನನ್ನು ಹಾಕ್ಯಾರ. ಅದಕ್ಕೆ ಅದೊಂದು ರೌಂಡನ್ನು ಮುಗಿಸ್ಕೊಂಡು ಸಿಗ್ತೇನೆ ರೀ. ಸೇಮ್ ಇದೇ ಥರನ ಈಗ ಹಾಕಿನಲ್ಲ ಲಾಸ್ಟ್ ರೌಂಡ ನಾಲ್ಕು ಕಂಬ ಮತ್ತು ಮೂರು ಚೈನ್ ಇದೇ ಥರ ಹಾಕ್ಕೊಂಡು ಸಿಗ್ತೇನೆ ನೋಡ್ರಿ. ರೌಂಡನ್ನು ಮುಗೀತು ನೋಡ್ರಿ. ಈಗಿಲ್ಲೇ ಜಾಯಿಂಟ್ ಮಾಡ್ಕೋಬೇಕು ಮೂರನೇ ಚೈನ್ಗೆ. ಸೆಂಟ್ರಿಗೆ ಬರ್ಬೇಕು, ಬಂದಿಲ್ಲ ಮತ್ತು ಮೂರು ಚೈನ, ಮೂರು ಚೈನ ಮೂರು ಕಂಬ ರೀ ಇಲ್ಲಿ. ಇವು ಮೂರು ಚೈನ ಇವು ಮೂರು ಕಂಬ ನೋಡ್ರಿ, ಅಂದ್ರೆ ನಾಲ್ಕು ಆಗ್ತಾವಲ್ಲ ಒಟ್ಟು. ಎಲ್ಲೇ ಕಂಟಿನ್ಯೂ ಮೂರು ಚೈನ ಬರ್ತಾವ್ರಿ ಇನ್ನು ಮೂರು ಚೈನ್ ಆತು. ಈಗ ನೋಡ್ರಿ ಇಲ್ಲೇ ನಾಲ್ಕು ಕಂಬ ಹಾಕ್ಕೊಂಡು ಸೆಂಟ್ರಿಗೆ ಇಲ್ಲೇನು ಇವು ಮೂರು ಗ್ಯಾಪ್ ಬರ್ತಾವೆ ನೋಡ್ರಿ. ನಾಲ್ಕು ಕಂಬ ಅದಾವು, ಇವು ಮೂರು ಏನು ಗ್ಯಾಪ್ ಬರ್ತಾವಲ್ಲ ಇವಕ್ಕೆ ಒಟ್ಟು ಮೂರು ಮೂರು ಕಂಬ ಹಾಕ್ಬೇಕ್ರಿ. ಇಲ್ಲಿ ಒಂದು ಗ್ಯಾಪ್ ಒಳಗೆ ಮೂರು ಡಬಲ್ ಕ್ರೋಶೆ, ಮೂರು ಆದವು ರೀ, ಒಂದಾತ. ಇಲ್ಲಿ ಎರಡನೇದಕ್ಕೆ ನೋಡ್ರಿ, ಎರಡಾದು, ಇನ್ನೊಂದು ಹಾಕೋಬೇಕಿಲ್ಲೇ. ಇಲ್ಲೇ ಮತ್ತು ಮೂರು, ಒಂಬತ್ತಾದ ನೋಡ್ರಿ. ಮತ್ತು ಮೂರು ಚೈನ್ ಇಲ್ಲೇ ಸೆಂಟ್ರಿಗೆ ನಾಲ್ಕು ರೀ. ಮೂರು ಚೈನ ಇವು ಮೂರು ಗ್ಯಾಪ್ ಒಳಗೆ ಮೂರು ಮೂರು ಹಾಕ್ಕೋಬೇಕು ನೋಡ್ರಿ. ಒಂದು, ಎರಡು, ಮೂರು, ಇವು ಮೂರದು, ಇಲ್ಲಿ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಮೂರು ಚೈನ. ಇಲ್ಲಿ ನೋಡ್ರಿ, ಇಲ್ಲಿ ನಾಲ್ಕು ಹಾಕ್ಕೊಂಡು ಇಲ್ಲೇ ಮೂರು ಮೂರು ಗ್ಯಾಪ್ ಒಳಗೆ ಮೂರು ಮೂರು ಸತಿ ಬಂದಾವ ನೋಡ್ರಿ. ಇಲ್ಲಿ ಕಾಣತೈತಿ ಕ್ಲಿಯರಾಗೆ. ಇಲ್ಲಿ ಮೂರು ಮೂರು ಬಂದಾವ, ಮತ್ತು ಇದಕ್ಕೆ ನಾಲ್ಕು ಹಾಕ್ಯಾನಿ ಸೆಂಟ್ರಿಗೆ, ಇದು ಮತ್ತು ಮೂರು ಮೂರು ಬಂದಾವು. ಇದೇ ಥರ ನೋಡ್ರಿ, ಒಂದು ನಾಲ್ಕರದ್ದು ಒಂದು ಒಂಬತ್ತರದ್ದು ಇದೇ ಥರ ಈ ರೌಂಡ ಕಂಪ್ಲೀಟ್ ಮಾಡ್ಕೋಬೇಕ್ರಿ. ಇದು ಈ ರೌಂಡ ಇದು ಹಿಂದಿನ ದಾರ ಐತಿದ, ಆಮ್ಯಾಗ ಫಿನಿಶಿಂಗ್ ಮಾಡ್ಕೊಳ್ಳೋಣ. ಇದೈತಲ್ಲ ಈ ರೌಂಡ್ ಮುಗೀತು ನೋಡ್ರಿ. ಇಲ್ಲಿಗೆ ಮತ್ತು ನಾಲ್ಕು ಡಬಲ್ ಕ್ರೋಶ ಹಾಕ್ಕೊಂಡು ನಾನು ಈ ರೌಂಡ್ ಹಾಕೊಳ್ಳೋ ಮುಂದೆ, ಇದು ಈ ರೌಂಡ್ ಹಾಕೊಳ್ಳೋ ಮುಂದೆ ಏನೋ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಡಬಲ್ ಸತಿ ನೋಡ್ಕೊಂಡು ಹಾಕೋರಿ. ಅಂದ್ರೆ ಮರುತ ಇವನ್ನ ನಾಲ್ಕು ಇಲ್ಲಿ ನಾಲ್ಕು ಹಾಕ್ಕೊಳ್ಳೋದೈತಲ್ಲ, ಕೈ ಒಂದು ಹೆಣದ ಹೆಣದ್ ಕುಂತಿರ್ತೈತಲ್ಲ, ಹಾಗಾಗಿ ಇಲ್ಲಿ ಡಬಲ್ ಸತಿ ಹಾಕ್ಕೊಳ್ಳುವಂಥದ್ದು ಇದಿರ್ತೈತಿ. ನಾನು ಇಲ್ಲೆಲ್ಲೋ ಡಬಲ್ ಸತಿ ಹಾಕ್ಕೊಂಡಿದ್ನಿ, ಮತ್ತು ನೋಡಿ ಉಚ್ಚಿ ಇದನ್ನು ಹಾಕೊಂಡು ನೋಡ್ರಿ. ಅಂದ್ರೆ ಒಂಬತ್ತು ನಾಲ್ಕು ಒಂಬತ್ತು ನಾಲ್ಕು ಈ ಥರನ ಬರ್ಬೇಕು ಈ ರೌಂಡ್. ಒಂದು ಹಾಕೋರಿ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ. ನೆಕ್ಸ್ಟ್ ರೌಂಡ್ ನೆಕ್ಸ್ಟ್ ಹೆಂಗೆ ಯಾವ ಥರ ಐತಂತಂದ್ರೆ ಇಲ್ಲಿ ಜಾಯಿಂಟ್ ಮಾಡಿ ಇಲ್ಲಿ ಮೂರು ಚೈನ ಮತ್ತು ಮೂರು ಡಬಲ್ ಕ್ರೋಶ ಹಾಕ್ಕೊಂಡೈತೆ ನೋಡ್ರಿ. ಇದು ಮತ್ತು ಮೂರು ಚೈನ ಇಲ್ಲಿ ಗ್ಯಾಪ್ ಇರ್ತಾವೆ ನೋಡ್ರಿ, ಇಲ್ಲಿ ಹಾಕ್ಕೋಬೇಕು ಡಬಲ್ ಕ್ರೋಶಗಳ. ಒಂದು, ಎರಡು, ಮೂರು, ನಾಲ್ಕು. ಇಲ್ಲಿ ನಾಲ್ಕನೇದೇನು ಹಾಕೋತೇವಲ್ಲ, ಇಲ್ಲೇ ಮತ್ತು ಐದನೇದು ಹಾಕೋಬೇಕು. ಆರು, ಏಳು, ಎಂಟು, ಒಂಬತ್ತು. ಇಲ್ಲಿ ಡಬಲ್ ಹಾಕೋಬೇಕು ನೋಡ್ರಿ. ಒಂದ್ರೊಳಗೆ ಸಿಂಗಲ್ ಸಿಂಗಲ್ ಹಾಕೊಂಡ್ರೆ ಏನೈತಿ ಎಂಟು ಬರ್ತಾವ, ಇವು ಒಂಬತ್ತು ಬರಬೇಕಲ್ಲ. ಅದ್ರ ಸಲುವಾಗಿ ಒಂದು ಒಂದು ಇದ್ರೊಳಗೆ ಡಬಲ್ ಹಾಕೋಬೇಕ್ರಿ, ಎರಡು ಸತಿ ಹಾಕೋಬೇಕು ಡಬಲ್ ಕ್ರೋಶೆ. ಮೂರು ಚೈನ, ಮತ್ತಿಲ್ಲಿ ಸೆಂಟ್ರಿಗೆ ನಾಲ್ಕು ಡಬಲ್ ಕ್ರೋಶೆ, ಮೂರು ಚೈನ. ನೋಡ್ರಿ ಇಲ್ಲೇ ರಾಂಗ್ ಹಾಕೊಂಡು ನಾನು ನಿಮ್ಮ ಜೋ ಆಗ್ತಾವ್ರಿ ಹಿಂಗೆ. ಏನು ಎಷ್ಟು ಹೆಣ್ಣದು ಪರ್ಫೆಕ್ಟ್ ಅದೇ ಅಂತಂದ್ರೂ ಕೈ ಒಮ್ಮೆ ಇದಾಗಲ್ಲಲ್ರಿ, ರಾಂಗ್ ಆಗತೈತೆ. ಉಚ್ಚ ಉಚ್ಚೋದೊಂದು ಈಸಿ ಐತೆ ನೋಡ್ರಿ. ಏನು ರಾಂಗ್ ಏನಾದ್ರೂ ಏನು ಇದಿಲ್ಲ, ತಪ್ಪ ತಪ್ಪ ಅಂಥೇಳಿ ಚಿಂತೆ ಮಾಡೋದೇನು ಅವಶ್ಯ ಇಲ್ಲ ನೋಡ್ರಿ. ಮತ್ತಿನ್ನಿಲ್ಲೇ ಗ್ಯಾಪ್ ಒಳಗೆ ಒಂದೊಂದು ಹಾಕ್ಕೊಂತ ಹೋಗ್ಬೇಕು ನೋಡ್ರಿ. ಮೂರು, ನಾಲ್ಕು, ಐದು ಒಂದ್ರೊಳಗೆ ಹಾಕೋಬೇಕ್ರಿ. ಒಂದ ಗ್ಯಾಪ್ ಒಳಗೆ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಮತ್ತು ಮೂರು ಚೈನ ಇಲ್ಲಿ ನಾಲ್ಕು ಸೆಂಟ್ರಿಗೆ, ಮತ್ತು ಮೂರು ಚೈನ್. ಮತ್ತಿಲ್ಲೇ ಇಲ್ಲಿ ಒಂದೊಂದು ಗ್ಯಾಪ್ ಒಳಗೆ ಒಂದೊಂದು ನಾಲ್ಕು ಐದು ಮತ್ತು ಒಂದ್ರಾಗ ಹಾಕೋಬೇಕು. ಮತ್ತು ಇಲ್ಲಿ ಕಡೆ ಹಿಂಗೆ ನೋಡ್ರಿ. ಇದು ಈ ರೌಂಡ್ ಅರ್ಧ ಆತು ಅನ್ಕೋತೇನೆ. ಇದೊಂದು ರೌಂಡ್ ಪೂರ್ತಿ ಮುಗಿಸಿ ಮತ್ತೆ ಸಿಗ್ತೇನೆ ನೋಡ್ರಿ. ಈ ರೌಂಡ್ ಮುಗೀತು ನೋಡ್ರಿ ಫ್ರೆಂಡ್ಸ್. ಇದನ್ನೆಲ್ಲ ಜಾಯಿನ್ ಮಾಡ್ಕೊಂಡು ಇದನ್ನು ಜಾಯಿಂಟ್ ಮಾಡ್ಕೊಂಡ್ರೆ ಇಲ್ಲೇ ಸೆಂಟ್ರಿಗೆ ತೊಗೊಂಬರ್ಬೇಕು. ಮಚ್ಚರ್ ಭಾಳ ಆಗ್ಯಾವ ನೋಡ್ರಿ ನಮ್ಮೂರಾಗ, ಮಳೆ ಒಂದು ಭಾಳ ಐತಲ್ರಿ, ಹಿಂಗಾಗಿ.
ಎಷ್ಟು ಹೊಗೆ ಹಾಕು, ಲಿಕ್ವಿಡ್ ಹಚ್ಚು, ಏನೂ ಇದು ಕಣ್ ಇದಾಗವಲ್ರಿ, ಅವು ಎಫೆಕ್ಟ್ ಆಗಂಗಿಲ್ಲ. ಇಲ್ಲಿ ಈಗ ಮೂರು ಚೈನೊಂದು, ಇದೊಂದು, ಮತ್ತು ಇನ್ನೆರಡು ಡಬಲ್ ಕ್ರೋಶೆ ಹಾಕೋಬೇಕ್ರಿ. ಮೂರು ಚೈನ್ ಇಲ್ಲೇ ಎರಡು ಹಾಕೋಬೇಕು ನೋಡ್ರಿ ಸ್ಟಾರ್ಟಿಂಗನ್ನು. ಮತ್ತು ಇಲ್ಲೇ ಪ್ರತಿಯೊಂದು ಗ್ಯಾಪ್ನಾಗೂ ಸಿಂಗಲ್ ಸಿಂಗಲ್ ನಾಲ್ಕದು, ಐದು, ಆರು, ಏಳು, ಎಂಟು. ಇಲ್ಲೇ ಸ್ಟಾರ್ಟಿಂಗ್ ಎರಡು ಹಾಕ್ಕೊಂಡು ಅಲ್ರಿ, ಇಲ್ಲಿ ಎಂಡಿಗನು ಎರಡು ಹಾಕೋಬೇಕು ನೋಡ್ರಿ. ಅಂದ್ರೆ ಒಂಬತ್ತು ಹತ್ತು ಹಾಕವ್ರಿ ಇವು. ಹತ್ತದ ನೋಡ್ರಿ. ಇದೇ ಜಾಸ್ತಿ ಹಾಕ್ಕೊಂತ ಹೋಗ್ಬೇಕ್ರಿ. ಇಲ್ಲಿ ಶೇಪ್ ಇದು ಹಿಂಗೆ ಬರ್ಬೇಕಲ್ಲ, ಹಿಂಗೆ ಶೇಪ್ ಹಿಂಗೆ ಬರ್ಬೇಕಾದ್ರೆ ಇಲ್ಲೇ ಜಾಸ್ತಿ ಹಾಕ್ಕೊಂತ ಹೋಗ್ಬೇಕ್ರಿ ಇವ. ಅದಕ್ಕೆ ಇಲ್ಲಿ ಸ್ಟಾರ್ಟ್ ಒಂದು ಲೈನ್ ಒಳಗೆ ಇಲ್ಲೇ ಇಲ್ಲೇ ಡಬಲ್ ಹಾಕ್ಕೊಂಡೇವು ನೋಡ್ರಿ. ಇಲ್ಲೇ ಇಲ್ಲೊಂದು ಇಲ್ಲೊಂದು, ಸ್ಟಾರ್ಟಿಂಗ್ ಒಂದು ಎಂಡಿಗೊಂದು ಎರಡು ಡಬಲ್ ಹಾಕ್ಕೊಂಡೇನ. ಮತ್ತು ಮೂರು ಚೈನ್ ರೀ, ಇದು ಒಂದೈತಿ, ಎರಡು ಮೂರು, ಮತ್ತಿಲ್ಲಿ ನಾಲ್ಕು ಡಬ ಡಬಲ್ ಕ್ರೋಶೆ. ಮತ್ತು ಹೆಣ್ಕೆ ಹೆಂಗೆ ಅನಿಸ್ತು ಹೇಳ್ರಿ. ನಾ ಹೇಳೋದ್ರಾಗ ಏನಾರ ಸ್ವಲ್ಪ ಏನಾರ ಕನ್ಫ್ಯೂಷನ್ ಮತ್ತು ಏನಾರ ತಿಳಿದಿಲ್ಲ ನಿಮ್ಗೆ, ಯಾವುದು ಇದ್ರೊಳಗೆ ಏನು ಕನ್ಫ್ಯೂಷನ್ ಆಗೈತಿ ತಿಳಿದೇ ಇಲ್ಲ ಅಂತಂದ್ರೆ ಕಮೆಂಟ್ ಮಾಡಿರಿ, ನಾ ಮತ್ತೊಮ್ಮೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ಇಲ್ಲಿ ನೋಡ್ರಿ ಎರಡು, ಮತ್ತು ಸಿಂಗ್ ಇಲ್ಲಿ ಸಿಂಗಲ್ ಸಿಂಗಲ್ಲ ಲಾಸ್ಟ್ವರೆಗೂ, ಲಾಸ್ಟ್ ಒನ್ ಇದ್ದಲ್ಲೇ ಇದಿಷ್ಟ ರೀ. ಲಾಸ್ಟ್ ಅಂದ್ರೆ ಉಳ್ಕಿದ್ದೈತಲ್ಲ ನಾಳೆ ಹೇಳ್ತೇನೆ. ಇದು ಲಾಸ್ಟ್ ರೌಂಡಿಗೆ ಇವತ್ತು ಹೆಣೆಯೋದು. ಒಮ್ಮೆಗೆ ಫುಲ್ ದೊಡ್ಡದಾದ್ರೆ ವಿಡಿಯೋ ಅರ್ಥ ಇದಾಗಲ್ಲಲ್ರಿ. ಇಲ್ಲೇ ಸಿಂಗಲ್ ಸಿಂಗಲ್ ಹಾಕೊಳ್ಳೋದೈತೆ ನೋಡ್ರಿ. ಇದು ಲಾಸ್ಟಿಗೆ ಬಂದುವಲ್ಲ, ಲಾಸ್ಟ್ ಒನ್ ಇರ್ತ, ಇಲ್ಲ ಡಬಲ್ ಹಾಕೋಬೇಕು. ಹಿಂಗೆ ನೋಡ್ರಿ ಸೇಮ್ ಇದು ಇದೊಂದು ಹಾಕ್ತೇನೆ. ಇದೊಂದು ಹಾಕಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ ರೀ ಇದನ್ನ. ಮತ್ತಿನ್ನು ಇದನ್ನು ಮುಂದಿನ ಪಾರ್ಟ್ ಐತಲ್ಲ, ಮುಂದಿಂದ ನಾಳೆ ಹೇಳ್ತೇನೆ. ಒಮ್ಮೆ ಆದ್ರೆ ವಿಡಿಯೋನು ಲೆಂತ್ ಆಕತಿ ಮತ್ತು ಇದು ಆಗೋದಿಲ್ಲ ರೀ ಅದಕ್ಕೆ.
ಸ್ವಲ್ಪ ಫಾಸ್ಟ್ ಏನಾಯ್ತೇನೆ ರೀ, ಇದೇನು ಈಸಿ ಐತಲ್ಲ ಏನು ಗೊತ್ತಾಕತ್ತೆ ನಿಮ್ಗಂತೇಳಿ ಸ್ವಲ್ಪ ಫಾಸ್ಟ್ ಏನೋ ತೋರ್ಸತ್ತೇನೆ. ಇಲ್ಲಿ ಸ್ಟಾರ್ಟಿಂಗ್ ಎರಡು ಹಾಕ್ಕೊಂಡು ನೋಡ್ರಿ. ಸ್ವಲ್ಪ ಗೊತ್ತಾಗಲಿಲ್ಲ ಯಾವ್ದು ಇದಂತಂದ್ರೂ ಒಂದು ಸ್ವಲ್ಪ ಎರಡು ಸತಿ ಇದನ್ನು ಮಾಡಿ ನೋಡ್ರಿ ಅಂದ್ರೆ ಗೊತ್ತಾಕತಿ. ಈಸಿ ಐತಿ, ಏನಿದೇನು ಭಾಳ ಟಫ್ ಅಂತ ಏನಿಲ್ಲ. ಅದಕ್ಕೆ ಮತ್ತೆ ತೊಗೊಂಡೇನಿ ಈಗ ಇದನ್ನು ಹೇಳ್ಬೇಕಂಥೇಳಿ. ಮತ್ತೇನು ಲಾಸ್ಟ್ ಒನ್ಗೆ ಎರಡು ಹಾಕೋಬೇಕು ನೋಡ್ರಿ. ಇದೇ ಥರ ಈ ರೌಂಡ್ ಫಿನಿಶ್ ಮಾಡ್ಕೋಬೇಕ್ರಿ. ಫಿನಿಶ್ ಮಾಡ್ಕೊಂಡು ನಾ ಮತ್ತೆ ನಾಳೆ ಸಿಗ್ತೇನೆ ನೋಡ್ರಿ. ಇವತ್ತಿಷ್ಟ ಸಾಕು. ಮತ್ತು ಅದ ಹೇಳಿನಲ್ಲ, ಒಂದು ಒಂದು ದಿನ ವಿಡಿಯೋ ಮಾಡ್ಬೇಕಂದ್ರೆ ನನಗೂ ಇದಾಕತಿ. ಮತ್ತು ಬಂದೆ ನೋಡ್ರಿ, ಈಗ ನಾ ಮಾರ್ಕ್ ಮಾಡಿ ಇಟ್ಕೊಂಡೇನ. ಇದು ಸೈಜ್ ಇದು ಅವ್ರ ಫ ಇದು ಮೊದಲಿನ ದಾರನೂ ಸಣ್ಣ ಇರ್ತಿತ್ತು ಮತ್ತು ಫಿಟ್ಟನು ಹೆಣದ್ದಾರಲ್ರಿ, ಹಿಂಗಾಗಿ ಸೈಜ್ ಸಣ್ಣದಾಗೈತಿ. ನಮ್ದು ದೊಡ್ಡ ಸೈಜ್ ಆಕೈತ್ರಿ, ಇಷ್ಟ ಆಗಲ್ಲ ಇದು ಸೈಜ ದೊಡ್ಡದಾಕೈತ್ರಿ ಇದು. ನೋಡ್ರಿ ಅವ್ರದ್ದು ಮೊದಲೇನು ಹೆಣ್ಕಿಗೆ ನಮ್ಮ ಹೆಣ್ಕಿಗೆ ಡಿಫ್ರೆನ್ಸ್ ಆಕೈತಿ. ನಾನು ಸ್ವಲ್ಪ ಕ್ರೋಶ ಸಣ್ಣ ತೊಗೊಂಡಿದ್ರೆ ಆಗ್ತಿತ್ತು, ಆದ್ರೆ ನನಗೆ ಇದೊಂಥರ ಫೇವ್ರೇಟ್ ಹುಕ್ ಇದ್ದಂಗೆ ರೀ ಇದು. ಅದಕ್ಕಾಗಿ ಇದನ್ನ ತೊಗೊಂಡು ಇದು ಕೈಗೆ ಸಿಕ್ಬಿಡ್ತೈತಿ ಎಲ್ಲಗೂ. ಅನ್ನಂತಲೇ ಒಂದು ಸ್ವಲ್ಪ ದೊಡ್ಡದಾಗತೈತಿ. ಇರಲಿ, ಸೈಜ್ ಒಂದು ಸ್ವಲ್ಪ ದೊಡ್ಡದಾದ್ರೂ ಏನು ಇದ್ರಂಗಿಲ್ಲ ರೀ, ದೊಡ್ಡ ತಾಟ್ ಮ್ಯಾಗೂ ಮುಚ್ ಮುಚ್ಚಕ್ಕೆ ಬರ್ತಾವೆ. ಇದು ಸ್ವಲ್ಪ ಟೈಟನೂ ಐತಿ, ಅದ್ರ ಸಂಬಂಧ ಇರಲಿ. ದೊಡ್ಡದಾದ ಸೈಜ್ ಇಷ್ಟ ಆದ್ರೂ ಮತ್ತು ಇದಾಗಲ್ಲಲ್ರಿ, ಒಂದು ಸ್ವಲ್ಪ ದೊಡ್ಡದಾದ್ರೂ ಚಲೋನ. ಅದಕ್ಕೇನೆ ಇಲ್ಲಿ ತನಕ ಬಂದೈತೆ ನೋಡ್ರಿ. ಇನ್ನಿದು ಎರಡು ಪಾರ್ಟ್ ಆಗ್ಬೋದು ಅನಿಸ್ತೈತೆ ನನಗೆ. ಇಲ್ಲಿ ತನಕ ಒಮ್ಮೆ ಹೇಳ್ಕೊಡ್ತೇನೆ, ಅತ್ತಿದೇನು ಲಾಸ್ಟಿಗೂ ಗೊತ್ತಾಕತಿ. ಇಲ್ಲಾಂದ್ರೆ ಹಂಗೆ ವಿಡಿಯೋದಾಗನ ಇದನ್ನು ಮಾಡಿ ಎಕ್ಸ್ಪ್ಲೇನ್ ಮಾಡಿ ಹೇಳೋದಾರು ಹೇಳ್ತೀನಿ, ಇಲ್ಲಾಂದ್ರೆ ಪೂರ್ತಿನ ಹೇಳ್ತೇನೆ ರೀ. ಮತ್ತು ಸುಮ್ಮನೆ ಕನ್ಫ್ಯೂಷನ್ ಬೇಡಲ್ಲ, ಒಂದು ಏನಾಕತ್ತೆ ಅಂದ್ರೆ ಪೂರ್ತಿ ಇಲ್ಲಿ ಮಟನೂ ಹೇಳೋಣ. ಆಮ್ಯಾಗ ನಿಮಗೆ ಕುಚ್ಚು ಕಟ್ಟೋದೇನು ತೋರಿಸಲ್ರಿ ನಾನು, ಬರೀ ಚೈನ್ ಹಾಕೋದಷ್ಟು ತೋರಿಸಿ ಆಮ್ಯಾಗ ಈ ವಿಡಿಯೋ ಕಂಪ್ಲೀಟ್ ಮಾಡಿಬಿಡ್ತೇನೆ ಎರಡು ಇನ್ನೊಂದು ಎರಡು ದಿನದಾಗ. ಈಗ ಇಲ್ಲಿ ತನಕ ಆಗೈತಿ, ನಾಳೆ ಮೋಸ್ಟ್ಲಿ ಇಲ್ಲಿ ಮಠ ಆಗ್ಬೋದು ಅನಿಸ್ತದೆ ನನಗೆ. ಅತ್ತ ಆಮ್ಯಾಗ ಒಂದಿನ ಅಂದ್ರೆ ಮೂರನೇ ದಿನಕ್ಕೆ ಮುಗಿಸ್ ಮುಗಿತೈತಿ ವಿಡಿಯೋ.